ಭಗವಂತನ ಗುಣಗಾನವನ್ನು ಮಾಡ್ತಾ ಆಧ್ಯಾತ್ಮಿಕ ಆನಂದವನ್ನ ಅನುಭವಿಸೋದಕ್ಕೆ ಎಷ್ಟು ಸ್ವಾರಸ್ಯವಾಗಿರುತ್ತೆ. ಇಂಥವುಗಳನ್ನೆಲ್ಲ ಬಿಟ್ಟು ಅಲ್ಲೇ ಏನಾಯ್ತು, ಇಲ್ಲೇ ಏನಾಯ್ತು, ಸಾಬರಿ ಮಸೀದಿನಲ್ಲಿ ಏನಾಯ್ತು ಅಂತ ಶ್ರೀರಾಮಕೃಷ್ಣ ಹೇಳ್ತಾರೆ. ಆ ಲಂಕೆಯಲ್ಲಿ ರಾವಣ ಸತ್ತ ಅಂತ, ಇಲ್ಲಿ ಲಾಹೋರ್ನಲ್ಲಿ ಒಬ್ಬ ಮಾಲಿ ಹತ್ತು ಹತ್ತು ಅಳಲೆಕಾಯ ಆದ್ನಂತೆ. ಯಾರೋ ಎಲ್ಲೋ ಏನೋ ಸತ್ತು ಏನೇನೋ ಗಂಡಾಂತರಗಳಾಗಿ ಯಾರ್ಯಾರೋ ಎಲ್ಲೆಲ್ಲೋ ಹತ್ತು. ಇಂತಹ ದಿವ್ಯವಾದ ಆನಂದವನ್ನು ಅನುಭವಿಸೋದಕ್ಕೆ ನಮ್ಮ ಸಾಧು ಸಂತರು ಎಂತೆಂಥ ಮಾರ್ಗಗಳನ್ನೆಲ್ಲ ಕಲ್ಪಿಸಿಕೊಟ್ಟಿದ್ದಾರೆ. ಈ ಮಾರ್ಗವನ್ನು ಅವಲಂಬಿಸುವುದು ಬಿಟ್ಟು ಬಾಯಿ ಮುಚ್ಚಿಕೊಂಡು, ಅಂದ್ರೆ ಬಾಕಿ ಉಳಿದ ವಿಚಾರಗಳನ್ನೆಲ್ಲ ಬಿಟ್ಟು, ಶನೈ ಶನೈ ರೂಪರಮೇ ಬುದ್ಧ್ಯ ಧೃತಿ ಗೃಹೀತೆಯ ಆತ್ಮಸಂಸ್ಥಂ ಮನಃ ಕೃತ್ವ ನ ಕಿಂಚಿದಪಿ ಚಿಂತೆಯೇತ್. ನ ಕಿಂಚಿದಪಿ ಇನ್ನೇನನ್ನು ಕೂಡ ಚಿಂತೆಯೇತ್ ಚಿಂತಿಸಬೇಡ, ಇನ್ಯಾವುದನ್ನು ಕುರಿತಾಗೂ ಕೂಡ ಯೋಚಿಸಬೇಡ ಅಂತ. ಕನಿಷ್ಠ ಪಕ್ಷ ರಿಟೈರ್ ಆದ್ಮೇಲಾದ್ರೂ ಕೂಡ ಈ ಬುದ್ಧಿ ಬಂದ್ರೆ, ಅದಕ್ಕಿಂತ ಮೊದಲೇ ಏನೇನೋ ಅವನಿಗೆ ಅದು ಎಂಥ ಕುದುರೆ ಅಂತಂದ್ರೆ ಲಗಾಮಿಲ್ಲದ ಕುದುರೆ. ರಿಟೈರ್ ಆಗ್ಬೇಕಾದ್ರೆ ಮೊದಲು ಸ್ವಲ್ಪ ಇನ್ನೂ ರಕ್ತ ಎಲ್ಲ ಗಟ್ಟಿ ಇರುತ್ತಲ್ಲ, ಲಗಾಮಿಲ್ಲದಿರತಕ್ಕಂಥ ಕುದುರೆ. ಯುವಕರು ಯುವಕರು ಅಂತಂದ್ರೆ ಕನಿಷ್ಠ ಪಕ್ಷ ಇನ್ನೇನು ಆಗೋದಿಲ್ಲ ನಮ್ಮಿಂದ, ಈ ಜಗತ್ತಿಗೆ ನನ್ನಿಂದ ತಂದದ್ದೆಲ್ಲ ಸಂದಿತು, ಇನ್ನು ನಂದೇ ಸಂದಾಯವಾಗ್ತಾ ಇದೆ ಅಂತ ಯಾರಿಗೆ ಗೊತ್ತಾಗ್ತಾ ಇದೆಯೋ ಅವರಾದ್ರೂ ಈ ಭಗವದ್ ಆನಂದದ ಕಡೆಗೆ, ಅಧ್ಯಾತ್ಮದ ಆನಂದದ ಕಡೆಗೆ ಗಮನ ಹರಿಸುವುದಾದ್ರೆ ಎಷ್ಟು ಆನಂದ ಅನುಭವಿಸಬಹುದು. ಎಷ್ಟೋ ಸರ್ತಿ ನನಗನ್ನಿಸ್ತಾ ಇದೆ ಈ ನಡುವೆ ನನ್ನ ದಿನಗಳೆಲ್ಲ ಸುಮ್ಮನೆ ನಷ್ಟವಾಗ್ತಾ ಇದೆಯಲ್ಲ ಅಂತ. ಯಾಕೆ ಅಂತಂದ್ರೆ ಪ್ರತಿ ಸಂಜೆ ಐದು ಗಂಟೆಯಿಂದ ಅಥವಾ ಐದೂವರೆ ಗಂಟೆಯಿಂದ ಏಳುವರೆ ಗಂಟೆವರೆಗೆ ಕನಿಷ್ಠ ಪಕ್ಷ ಎರಡು ಗಂಟೆಗಳವರೆಗೆ ಈ ಶರೀರ, ಮನಸ್ಸು, ಬುದ್ಧಿ ಅಂತ ಹೇಳ್ತಕ್ಕಂಥದ್ದು ಭಗವಂತನ ಗುಣ ಕೀರ್ತನಗಳ ಮೂಲಕವೇ ಸುಸ್ತಾಗಬೇಕು. ಭಗವಂತನ ನಾಮಜಪದಿಂದಲೇ ಸುಸ್ತಾಗಬೇಕು ಮತ್ತು ಆನಂದವನ್ನು ಅನುಭವಿಸ್ತಾ ಹಾಗೇ ಮತ್ತನಾಗಿ ಬಿದ್ದಿರ್ಬೇಕು.
ದಿನಂ ಪ್ರತಿ ಒಂದು ದಿನ ಅಂತದ್ದು ಮಾಡೋಕೆ ಸಾಧ್ಯವಾಗದೇ ಇದ್ದಾಗ, ಅಯ್ಯೋ ಇವತ್ತು ಮಾಡೋಕೆ ಸಾಧ್ಯವಾಗ್ಲಿಲ್ವಲ್ಲ, ಅದು ಕೂಡ ಎಲ್ಲಿಯವರೆಗೆ ನಾನು ಈ ನಗರದಲ್ಲಿ ಇರ್ತೇನೋ ಅಲ್ಲಿಯವರೆಗೆ ಸಹಸ್ರಾರು ಸಂಖ್ಯೆಯ ಜನರನ್ನ ಸೇರಿಸಿಕೊಂಡು ಈ ಆನಂದವನ್ನ ಅನುಭವಿಸ್ತಾ ಇರಬೇಕು, ನಾನು ಅನುಭವಿಸಿ ಎಲ್ಲರೂ ಅನುಭವಿಸುವಂತೆ ಆಗ್ಬೇಕು ಅಂತ ಒಂದು ಆಸೆ. ಇಲ್ವೋ ಹಿಮಾಲಯದ ಪರಮ ಪ್ರಶಾಂತವಾದ ಪರಮ ಸುಂದರವಾದಂತಹ ಪ್ರದೇಶದಲ್ಲಿ ಒಂದು ಕುಟೀರ ಕಟ್ಕೊಂಡು, ವಯಸ್ಸಾದ್ರಿಂದ ಸ್ವಲ್ಪ ನೋಡ್ಕೊಳ್ಳೋದಕ್ಕೆ, ಶರೀರವನ್ನು ನೋಡ್ಕೊಳ್ಳೋದಕ್ಕೆ ಒಂದಿಬ್ರು ವ್ಯಕ್ತಿಗಳನ್ನ, ಉತ್ಸಾಹಿಗಳಾದಂತಹ ತ್ಯಾಗಿಗಳಾದಂತಹ ತರುಣರನ್ನ ಇಟ್ಕೊಂಡು ಆ ದಿವ್ಯವಾದಂತಹ ಪ್ರಕೃತಿಯನ್ನೇ ನೋಡ್ತಾ, ಆ ಪರಮ ಪರಿಶುದ್ಧವಾದಂತಹ ಗಾಳಿಯನ್ನೇ ಸೇವಿಸ್ತಾ, ಹೇ ಪರಮಾತ್ಮ, ಎಂಥ ದಿವ್ಯವಾದಂತಹ ಗಾಳಿಯನ್ನ ಇಲ್ಲಿ ಇಟ್ಬಿಟ್ಟಿದ್ಯಲ್ಲ, ನಾನು ಅಲ್ಲಿ ಆ ಮೋರಿ ವಾಸನೆಯನ್ನು ಕುಡಿತಾ ಕೂತಿದ್ನಲ್ಲ ಅಂತ ಹಿಂದೆ ಮಾಡಿದಂತಹ ತಪ್ಪಿಗಾಗಿ ಪಶ್ಚಾತ್ತಾಪ ಪಡ್ತಾ, ಈಗಲಾದರೂ ಕೂಡ ಇಂತಹ ಒಂದು ದಿವ್ಯವಾದ ಗಳಿಗೆ ಸನ್ನಿಹಿತವಾಯ್ತಲ್ಲ ಅಂತ ಆನಂದ ಪಡ್ತಾ ಕೂತ್ಬಿಡ್ಬೋದಾಗಿತ್ತು. ಯಾವಾಗ ನಗರದಲ್ಲಿದ್ದೇನೋ ಸಹಸ್ರಾರು ಜನರಿಂದ ಕೂಡಿದಂತಹ ಸಭೆಯಲ್ಲಿ ಭಗವನ್ನಾಮ ಸಂಕೀರ್ತನೆಯನ್ನು ಮಾಡ್ತಾ ಎಲ್ಲರೂ ಕೂಡ ಆ ಪರಮ ವೈಕುಂಠದಲ್ಲಿ ಆನಂದವನ್ನ ಅನುಭವಿಸುವಂತೆ ಆಗ್ಬೇಕು. ಹೇಳಿ ಗೋವಿಂದ ಗೋವಿಂದ ಹರಿ ಆನಂದ, ಗೋವಿಂದ ಗೋವಿಂದ ಹರಿ ಆನಂದ, ಗೋವಿಂದ ಗೋವಿಂದ ಹರಿ ಆನಂದ, ಸಕಲ ಸಾಧನ ನಿನ್ನಾನಂದ, ಸಕಲ ಸಾಧನ ನಿನ್ನಾನಂದ, ಗೋವಿಂದ ಗೋವಿಂದ ಹರಿ ಆನಂದ, ಗೋವಿಂದ ಗೋವಿಂದ ಹರಿ ಆನಂದ. ಅನುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ, ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ, ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ, ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ, ನಿರ್ಮಲಾತ್ಮಕನಾಗಿರುವುದೇ ಆನಂದ, ಗೋವಿಂದ ಗೋವಿಂದ ಹರಿ ಆನಂದ, ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ. ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ. ಈ ಪರಿ ಮಹಿಮೆಯ ತಿಳಿಯೋದೆ ಆನಂದ. ಈ ಮಂಗಳ ಮಹಿಮ ಶ್ರೀ ಪುರಂದರ ವಿಠಲ. ಮಂಗಳ ಮಹಿಮ ಶ್ರೀ ಪುರಂದರ ವಿಠಲ. ಹಿಂಗಾದೆ ದಾಸರ ಸಲಹೋದೆ ಆನಂದ. ಹಿಂಗಾದೆ ದಾಸರ ಸಲಹೋದೆ ಸಕಲ ಸಾಧನ ನಿನ್ನಾನಂದ.